ಧ್ವನಿ ಎಂದು ಕರೆಯುತ್ತಾ ಅತ್ತೆ ಬಾಗಿಲು ತಟ್ಟಿದ್ದು ಕೇಳಿಸಿತು. ಕಣ್ಣೊರೆಸಿಕೊಂಡು ಹೋಗಿ ಬಾಗಿಲು ತೆಗೆದೆ. ತೆಗೆದ ತಕ್ಷಣ ಅವರ ಮುಖದಲ್ಲಿ ಮೊದಲು ಗೋಚರಿಸಿದ್ದು ಆತಂಕ. ಸ್ನಾನ ಮಾಡಿ ಬರ್ತೀಯ ಧ್ವನಿ, ತಯಾರಿ ಮಾಡಬೇಕು ಎಂದು ದೀನ ಸ್ವರದಲ್ಲಿ ಕೇಳಿಕೊಂಡಾಗ ನಿನ್ನೆ ನಾ ಮಾಡಿದ ಆಟ ನೆನಪಾಯಿತು. ಸಾಲಾಗಿ ಎಲ್ಲರೂ ಬಂದು ಅರಿಶಿನ ಶಾಸ್ತ್ರಕ್ಕೆ ಬಾಗಿಲು ಬಡಿದಾಗ ಒಂದು ಮಾತನಾಡಲಿಲ್ಲ. ಸತತವಾಗಿ ಒಂದು ಗಂಟೆ ಪ್ರಯತ್ನಪಟ್ಟು ಎಲ್ಲ ಹೊರಟು ಬಿಟ್ಟರು. ನನ್ನ ನೋವು ಏನೇ ಇರಬಹುದು, ಆದರೆ ನನಗಿಂತ ಹೆಚ್ಚು ನೋವು ಆದಿತ್ಯನನ್ನು ಕಳೆದುಕೊಂಡ ತಾಯಿಯಾಗಿ ಅವರಿಗೆ ಇರುತ್ತದೆ ಅಲ್ಲವೇ ಎನಿಸಿತು. ಆಗಲೇ ಕಣ್ಣು ತುಂಬಿ ಬಂದಿದ್ದವು. ಸಾರಿ ಅತ್ತೆ ಎನ್ನುತ್ತಾ ಅವರ ಕೊರಳು ಬಳಸಿದೆ. ಅಸ್ತೆಯಿಂದ ನನ್ನ ತಲೆ ನೇವರಿಸಿ, ಇದ್ಯಾಕೆ ಕಂದ ಸಾರಿ, ಅದು ಇದು ಒಂದೇ ಒಂದು ಮಾತು ನಡೆಸಿಕೊಟ್ಟು ಬಿಡು, ಈ ಮದುವೆ ಆಗಿಬಿಡು ಕಂದ. ನನಗೂ ಗೊತ್ತು ದೃಶ್ ಬಗ್ಗೆ ನಿನಗೂ ಕೊಂಚ ಅಸಮಾಧಾನ ಇದೆ ಎಂದು, ಆದರೆ ಅವನ ಮನಸ್ಸು ಎಷ್ಟು ಮೃದು ಎಂದು ಹೋಗುತ್ತಾ ಹೋಗುತ್ತಾ ನಿನಗೆ ಗೊತ್ತಾಗುತ್ತೆ. ಪ್ರತಿಯೊಬ್ಬ ಹೆಣ್ಣು ಬಯಸುವಂಥ ಹುಡುಗ ದೃಶ್. ಅವನ ಪ್ರತಿಯೊಂದು ಹೆಜ್ಜೆಯ ಹಿಂದೆ ಒಂದು ಬಲವಾದ ಕಾರಣ ಇರುತ್ತದೆ ಎಂದಾಗ ಅವರ ಮುಗ್ಧತೆಗೆ ಮನಸೋತೆ. ಅವರಿಗೆ ಏನು ಗೊತ್ತು ಅವನ ನಿಜ ರೂಪ ಎಂದುಕೊಂಡು ಅವರನ್ನು ಇನ್ನಷ್ಟು ನೋಯಿಸಬಾರದು ಎಂದು ನಿರ್ಣಯಿಸಿ ಸರಿಯತ್ತೆ ಎನ್ನುತ್ತಾ ಹೊರಡಬೇಕಾದರೆ ಸೀರೆ ಮತ್ತು ಆಭರಣ ಕೊಟ್ಟರು. ಕ್ಷಮಿಕ ನನಗೆ ರೆಡಿಯಾಗಲು ಸಹಾಯ ಮಾಡಿದಳು. ಧ್ವನಿ, ನೀನು ಕುಳಿತುಕೋ ಎನ್ನುತ್ತಾ ತನ್ನ ಕೈಚಳಕದಿಂದ ನನ್ನ ಮುಖದ ನಿಜವಾದ ರೂಪವನ್ನೇ ಬದಲಿಸಿಬಿಟ್ಟಳು. ಇದು ನಾನೇನಾ ಎಂದುಕೊಳ್ಳುವಷ್ಟು ತಿಳಿ ಚಿನ್ನದ ಬಣ್ಣದ ಕೆಂಪು ಬಣ್ಣ ಮಿಶ್ರಿತ ಸೀರೆ. ಎಷ್ಟೋ ಸಮಯದ ನಂತರ ಕನ್ನಡಿಯಲ್ಲಿ ಮುಖ ನೋಡಿಕೊಂಡೆ. ಸುಮಾರು ದಿನದಿಂದ ಹಣೆಗೆ ಒಂದು ಸದಾ ಬಿಂದಿ ಇಡುವುದನ್ನು ಸಹ ಬಿಟ್ಟಿದ್ದೆ. ಈಗ ಎರಡು ಹುಬ್ಬುಗಳ ನಡುವೆ ಒಂದು ಕೆಂಪು ಬಿಂದಿ ರಾಯಭಾರ ಮಾಡುತ್ತಾ ಕುಳಿತಿತ್ತು. ಕಿವಿಯಲ್ಲಿ ಎಳೆಬಿದ್ದ ಜುಮುಕಿಗಳು ತುಸು ಭಾರ ಎನಿಸಿದವು. ನನ್ನ ಮದುವೆಯ ನಂತರ ತುಂಬ ಗಾಢವಾಗಿ ಅಲಂಕಾರ ಮಾಡಿಕೊಳ್ಳುವ ಪರಿಸ್ಥಿತಿ ಎಂದೂ ಬಂದಿರಲಿಲ್ಲ. ಇಂದು ಮತ್ತೊಮ್ಮೆ ಮದುವೆಯ ಪೀಠದ ಮೇಲೆ ಕುಳಿತುಕೊಳ್ಳಲು ಈ ಮಟ್ಟಿಗೆ ಅಲಂಕೃತಳಾದ ನನ್ನನ್ನು ನೋಡಿ ಅಂತರಂಗ ಮತ್ತೆ ಸೋತು ಬಿಟ್ಟೆಯ ಧ್ವನಿ ಎಂದು ಛೀಮಾರಿ ಹಾಕಿತು. ಆದಿತ್ಯ ಸತ್ತ ನಂತರ ತಾಳಿ ಸರವನ್ನು ತೆಗೆದಿದ್ದೆ. ಆದರೆ ಕಾಲುಂಗುರ ತೆಗೆಯಲು ಆಗಿರಲಿಲ್ಲ. ಹೀಗೆ ಮಂಟಪದವರೆಗೆ ಹೋದರೆ ಅಲ್ಲಿ ಜನ ನನ್ನನ್ನು ತಪ್ಪು ತಿಳಿಯುವುದಿಲ್ಲವೇ ಎಂದೆನಿಸಿತು. ಕ್ಷಮಿಕನನ್ನು ಕಳುಹಿಸಿ ಅಮ್ಮ ಮತ್ತು ಅತ್ತೆಯನ್ನು ಕರೆಯಲು ಹೇಳಿದೆ. ಏನೋ ಗಂಭೀರವಾದ ವಿಷಯ ಇರಬೇಕು ಎಂದುಕೊಂಡು ಕರೆದುಕೊಂಡು ಬಂದಳು. ಯಾಕಮ್ಮ ಹೇಳಿ ಕಳುಹಿಸಿದ್ದು ಎಂದವರ ಧ್ವನಿಯಲ್ಲಿದ್ದ ಅದು ಕೂಡ ಅರಿಯದವಳಲ್ಲ ನಾನು. ಆದರೆ ಎಷ್ಟು ತೆಗೆಯಲು ಪ್ರಯತ್ನಪಟ್ಟರೂ ಆಗಲಿಲ್ಲ. ಅಷ್ಟರಲ್ಲಿ ಎಲ್ಲಿದ್ದನೋ ದುರ್ವಾಸಮುನಿ, ಏನದು ಎಲ್ಲ ಇಲ್ಲಿ ಸೇರಿದ್ದೀರಾ ಎಂದು ಮದುಮಗನ ಅವತಾರದಲ್ಲಿ ಒಳಗೆ ಬಂದಾಗ ಕೋಪ ಉಕ್ಕಿ ಬಂದಿತು. ಅತ್ತೆ ವಿಷಯವನ್ನು ಬಿಡಿಸಿ ಹೇಳಿದಾಗ ಅಡ್ಡಿಲ್ಲ, ಅದನ್ನು ಅವಳೇನು ತೆಗೆಯುವುದು ಬೇಡ ಎಂದಾಗ ಎಲ್ಲರೂ ಆಶ್ಚರ್ಯಚಕಿತವಾಗಿ ಅವನ ಮುಖ ನೋಡುತ್ತಿದ್ದರು. ಅದು ಹೇಗೆ ಆಗುತ್ತಪ್ಪ, ನಿನ್ನ ಹೆಸರಿನ ಕಾಲುಂಗರ ಅವಳ ಬೆರಳಲ್ಲಿ ಇರಬೇಕು ಎಂದಾಗ ಅದಕ್ಕೆ ಅಮ್ಮ ಅದನ್ನು ತಂದವ ನಾನೇ, ನೀವೆಲ್ಲ ಮರೆತಿರಬಹುದು, ನಾನು ಮರೆತಿಲ್ಲ. ಮದುವೆಯ ಶಾಸ್ತ್ರದ ಸಮಯಕ್ಕೆ ಕಾಲುಂಗರ ಇಲ್ಲ ಅಂತ ಬೊಬ್ಬೆ ಹೊಡೆಯುತ್ತಿದ್ದ ನಿಮ್ಮೆಲ್ಲರಿಗೂ ನಾನೇ ತಂದುಕೊಟ್ಟ ಕಾಲುಂಗರ ಹಾಗೂ ನೆನಪಿದೆಯಾ?
ಎಂದಾಗ ಎಲ್ಲರೂ ಹೌದಲ್ಲದೆ ಎಂದು ತಲೆ ಅಲ್ಲಾಡಿಸಿದರು. ಋಣ ಅನ್ನುವುದು ಇದಕ್ಕೆ ಇರಬೇಕು ನೋಡು ಧ್ವನಿ. ಅವತ್ತು ಒಂದು ಚಿಕ್ಕ ಡಬ್ಬಿಯಲ್ಲಿದ್ದ ಜೋಡಿ ಕಾಲುಂಗುರ ಕಾಣೆಯಾದಾಗ ನಿಮ್ಮ ಮಾವ ಎಲ್ಲಿ ಬೇಜವಾಬ್ದಾರಿಗೆ ಬೈಯುತ್ತಾರೆ ಎಂದು ಅಳುತ್ತಾ ಕುಳಿತಿರಬೇಕಾದರೆ ದೃಶ್ ನನ್ನ ಕಣ್ಣೊರೆಸಿ, ಅಮ್ಮ ಇದು ನನ್ನ ಹುಡುಗಿಗೆ ಅಂತ ಇಷ್ಟಪಟ್ಟು ಆರಿಸಿದ್ದು. ಸದ್ಯಕ್ಕೆ ಇದಕ್ಕೆ ಯಾವ ಕೆಲಸವೂ ಇಲ್ಲ. ಸಮಯ ಬಂದಾಗ ಮತ್ತೊಂದು ತರಬಹುದು. ಇದನ್ನು ಆದಿತ್ಯ ಕೈಯಿಂದ ಹುಡುಗಿಗೆ ತೊಡಿಸಿ ಎಂದು ತಂದುಕೊಟ್ಟಿದ್ದ. ನೋಡು, ನೀನು ಸೇರಬೇಕಾದ ವಸ್ತು ನಿನಗೆ ಅರಿವಿಲ್ಲದೆ ಹೇಗೆ ನಿನ್ನೊಂದಿಗೆ ಬೆಸೆದುಕೊಂಡಿತು. ಈ ಮದುವೆಯೂ ಹಾಗೆ, ಎಲ್ಲ ಸರಿ ಹೋಗುತ್ತದೆ ಎಂದಾಗ ಅವನ ಮುಖ ನೋಡಿದೆ. ಈ ಬಾರಿ ಕೋಪಕ್ಕಿಂತ ನಿರ್ಭಾವುಕತೆ ಹೆಚ್ಚು ಕಂಡಿತು. ನಾ ಹೊರಟೆ ಎನ್ನುತ್ತಾ ಹೋದ. ಹಿಂದೆಯೇ ನನ್ನನ್ನು ಕ್ಷಮಿಕ ಮಂಟಪದ ತನಕ ಕರೆತಂದಳು. ಜೀವನದ ಅವಿಸ್ಮರಣೀಯ ಘಟನೆಗಳಲ್ಲಿ ಒಂದಾದ ನನ್ನ ಮದುವೆಯ ಪ್ರತಿಯೊಂದು ಸಂದರ್ಭವನ್ನು ಮನಃಪೂರ್ವಕವಾಗಿ ಈ ಮೊದಲು ಆಸ್ವಾದಿಸಿದೆ. ಮಂಟಪದಲ್ಲಿ ಅವನ ಪಕ್ಕ ಕುಳಿತ ಕಾದ ಬಾಣಲಿಗೆ ಬಿದ್ದಂತೆ ಭಾಸವಾಯಿತು. ಕೊನೆಗೂ ನೀನೇ ಗೆದ್ದು ಬಿಟ್ಟೆ ಎನ್ನುತ್ತಾ ಅವನ ಮುಖ ನೋಡಿದೆ. ಈಗಲಾದರೂ ಅರ್ಥವಾಯಿತಲ್ಲ ಎನ್ನುತ್ತಾ ಗಂಭೀರವಾಗಿ ಪುರೋಹಿತರು ಹೇಳಿದ ಶಾಸ್ತ್ರಗಳನ್ನು ಮಾಡುತ್ತಿದ್ದ. ಯಾವುದೋ ನಿರ್ಜೀವ ಗೊಂಬೆ ಕುಳಿತಂತೆ ಕುಳಿತಿದ್ದೆ. ನನ್ನಲ್ಲಿ ಮದುವೆ ಸಂಭ್ರಮದ ಒಂದು ಸಣ್ಣ ಲವಲೇಶವೂ ಇದ್ದಂತೆ ಯಾರಿಗೂ ತೋರಲಿಲ್ಲ. ದೊಡ್ಡದಾದ ಕಂಬದ ಮನೆಯ ನಡುವಿನ ಜಾಗದಲ್ಲಿ ಮಂಟಪ ಸ್ಥಾಪಿಸಲಾಗಿತ್ತು. ಕ್ಷಮಿಕ ಕೈಲಿದ್ದ ತಾಳಿ ತಟ್ಟೆಯನ್ನು ನೋಡಿ ಗಟ್ಟಿಯಾಗಿ ಕಣ್ಮುಚ್ಚಿಕೊಂಡು ಕುಳಿತು ಬಿಟ್ಟೆ. ಅವನ ಪಾಲಿಗೆ ಅದು ಬರೀ 3 ಗಂಟೆ ಅಷ್ಟೆ. ನನ್ನ ಬೇಗೆ ಹೊತ್ತ ಮನಕ್ಕೆ ಅದು ಹುರುಳೇ ಸರಿ. ಪುರೋಹಿತರು ಗಟ್ಟಿಮೇಳ ಗಟ್ಟಿಮೇಳ ಎಂದು ಅವನ ಹೆಸರಿನ ಮಾಂಗಲ್ಯವನ್ನು ನನ್ನ ಕೊರಳಿಗೆ 3 ಗಂಟು ಬಿಗಿದಿದ್ದ. ಇಲ್ಲಿಗೆ ಎಲ್ಲವೂ ಮುಗಿದಿತ್ತು. ಕೊರಳ ಜಾರಿದ ಭಾಗ್ಯ ಮತ್ತೆ ಕೊರಳಪ್ಪಿ ನನ್ನ ಬಾಳ ಘನಘೋರ ಸೋಲನ್ನು ಎಲ್ಲರಿಗೂ ಎತ್ತಿ ತೋರಿಸುತ್ತಿದೆ. ನನ್ನ ಕನಸು ಪೂರ್ತಿ ಆಯಿತು. ಈಗ ನೀನು ಬರೀ ಧ್ವನಿ ಅಲ್ಲ, ಧ್ವನಿ ದೃಶ್ ಎಂದು ನನ್ನ ಕಿವಿಯ ಬಳಿ ಬಾಗಿ ಉಸಿರಿದಾಗ ನನ್ನ ಮೈಯಲ್ಲಿ ಒಂದು ಕಂಪನ. ಆದರೆ ಈ ಬಾರಿ ಅವನ ಮೊಂಡುತನದ ಎದುರು ನನ್ನ ಅಕ್ಷಕೊಳಗಳು ಮತ್ತಷ್ಟು ಮೊಂಡುತನ ತೋರಿ ಅಳದಂತೆ ನನ್ನನ್ನು ಇನ್ನಷ್ಟು ಅವನೆದುರು ಗಟ್ಟಿಯಾಗಿರುವಂತೆ ಮಾಡಿದವು. ಅದೇ ಸಮಯಕ್ಕೆ ಸರಿಯಾಗಿ ಮಳೆ ಶುರುವಾಯಿತು. ನನ್ನ ಬಾಳಿನ ಪ್ರತಿಯೊಂದು ಮುಖ್ಯ ತಿರುವಿನ ಘಟ್ಟದಲ್ಲೂ ಮಳೆಯಲ್ಲಿ ಸಾಂಗತ್ಯ ಇದ್ದೇ ಇರುತ್ತದೆ. ಅದೇಕೋ ತಿಳಿದಿಲ್ಲ. ಜನರೆಲ್ಲ ಚದುರಿ ಹೋದರು. ಉಳಿದಿದ್ದು ನಡುವಲ್ಲಿ ನಾನು ಅವರಿಬ್ಬರೇ. ನಿನ್ನೊಂದಿಗೆ ನನ್ನ ಬಾಳಿನ ತರ್ಕದಲ್ಲಿ ಈ ಮಳೆಯ ಮಧ್ಯಕ್ಕೆ ಇದ್ದೇ ಇರುತ್ತದೆ ಅಲ್ವಾ ಧ್ವನಿ ಎಂದ. ಸುಮ್ಮನೆ ಅವನನ್ನೇ ದಿಟ್ಟಿಸಿದೆ. ನನ್ನ ತೋಳುಗಳನ್ನು ಎತ್ತುಕೊಂಡವನ ಪರಿಗೆ ಗಾಬರಿಗೊಂಡೆ. ಧ್ವನಿ ಮತ್ತು ದೃಶ್ನ ಜೀವನ ನಿರಂತರವಾಗಿ ಸಾಗುತ್ತದೆ ಎಂದು ನನ್ನನ್ನು ಕರೆತಂದು ಮನೆಯವರಿದ್ದಲ್ಲಿ ಇಳಿಸಿದ. ಒಂದು ನಿಮಿಷ ಇವನ ಕಣ್ಣಲ್ಲಿ ಕಂಡ ಭಾವ ಕಪಟವಲ್ಲ ಎಂದೆನಿಸಿದರೂ ಮನಸ್ಸು ಮಾತ್ರ ಒಳಗೊಳಗೆ ರೋಧಿಸುತ್ತಿತ್ತು. ಸದ್ಯಕ್ಕೆ ಇನ್ನೇನು ಉಳಿದಿಲ್ಲ. ಕಂಡ ಕನಸೆಲ್ಲ ಬದಿಗಿಟ್ಟು 6 ತಿಂಗಳಾಗಿದೆ. ಈಗ ಇವನೊಂದಿಗೆ ಅದೇ ನೀರಸ ಬದುಕು ಸಾಗಿಸಲು ಅಡ್ಡಿಯೇನಿಲ್ಲ. 10 ಜನರ ಎದುರು ಗಂಡ ಎನಿಸಿಕೊಳ್ಳಬಹುದು. ಆದರೆ ನನ್ನ ಅಂತರಂಗ ಎಂದಿಗೂ ಅವನನ್ನು ಒಪ್ಪಿ ತೀರುವುದಿಲ್ಲ. ಈ ಭಾವ ಅವನೆಂದಿಗೂ ಆಗಂತುಕನೇ.
ಬಿಂಬಿಡದಂತೆ ಮಳೆ ಹುಯ್ಯುತ್ತಿತ್ತು. ಉಳಿದ ಶಾಸ್ತ್ರಗಳನ್ನು ಯಾಂತ್ರಿಕವಾಗಿಯೇ ಮನೆಯೊಳಗೆ ಮಾಡಿದರು. ಎಷ್ಟೋ ಜನರು ನನ್ನ ಹಣೆ ಬರಹಕ್ಕೆ ಅಯ್ಯೋ ಎಂದರೆ, ಇನ್ನು ಕೆಲವರು ಗಂಡ ಸತ್ತ 6 ತಿಂಗಳಿಗೆ ಮತ್ತೊಬ್ಬರನ್ನು ಮದುವೆ ಆಗಿದ್ದಕ್ಕೆ ಮೂಗು ಮುರಿದರು. ಅವರಿಗೆ ತಾನೇ ಹೇಗೆ ಅರ್ಥವಾದೀತು ನನ್ನ ವೇದನೆ. ಅತ್ತೆ ಮತ್ತು ಮಾವ ಇಬ್ಬರು ಅಪ್ಪ ಅಮ್ಮನ ಸ್ಥಾನದಲ್ಲಿ ನಿಂತು ಧಾರೆ ಎರೆದುಕೊಟ್ಟಿದ್ದರು. ಅವರ ಆಶೀರ್ವಾದ ತೆಗೆದುಕೊಳ್ಳುವಾಗ ಅಮ್ಮ ನುಡಿದ ಒಂದೊಂದು ಮಾತು ನನ್ನನ್ನು ಇನ್ನಷ್ಟು ಪಾತಾಳಕ್ಕೆ ಇಳಿದು ಹೋಗುವಂತೆ ಮಾಡಿದವು. ದೃಶ್, ನಿನ್ನನ್ನು 28 ವರ್ಷದಿಂದ ನೋಡುತ್ತಿದ್ದೇನೆ. ಎಂದಿಗೂ ನಿನ್ನ ಮತ್ತು ಆದಿತ್ಯನ ನಡುವೆ ಭೇದ ತೋರಲಿಲ್ಲ. ಕೆಲವೊಂದು ಭಾವನಾತ್ಮಕ ಸಂಬಂಧಗಳು ರಕ್ತ ಸಂಬಂಧಕ್ಕಿಂತ ಒಂದು ಕೈ ಹೆಚ್ಚು. ನಾನು ನೋಡಿದ ಅಂಥ ಸಂಬಂಧದಲ್ಲಿ ನಿನ್ನ ಮತ್ತು ಆದಿತ್ಯನ ಸಂಬಂಧ ಕೂಡ ಒಂದು. ಅಮ್ಮ ಎಂದು ಇಬ್ಬರು ಕರೆದಾಗ ನನಗೆ ಹೃದಯವೇ ತುಂಬಿ ಬರುತ್ತಿತ್ತು ಕಂದ. ಹೀಗೆ ಒಬ್ಬರಿಗೊಬ್ಬರು ಬೆರೆಯುತ್ತಾ ದೊಡ್ಡವರಾದಿರಿ. ಧ್ವನಿ ನನ್ನ ಮನೆ ಬೆಳಗಲು ಬಂದ ಅದೃಷ್ಟ ಲಕ್ಷ್ಮಿ. ಆದರೆ ಆ ಅದೃಷ್ಟ ಲಕ್ಷ್ಮಿಯ ಜೊತೆ ಬಾಳಲು ನನ್ನ ಕಂದ ಆದಿತ್ಯನಿಗೆ ಯೋಗ ಇರಲಿಲ್ಲ. ಅದಕ್ಕೆ ಜೀವನದ ಪಯಣ ಅರ್ಧಕ್ಕೆ ಮೊಟಕುಗೊಳಿಸಿ ಅವಳನ್ನು ಒಂಟಿ ಮಾಡಿ ಹೊರಟು ಬಿಟ್ಟ. ಒಬ್ಬ ಹೆಣ್ಣಾಗಿ ನನಗೆ ಗೊತ್ತು ಮಗನೇ. ಧ್ವನಿ ವೇದನೆ ಕಮರಿದ ಸಂಸಾರದ ಕನಸುಗಳ ನಡುವೆ ಅಪ್ಪ ಅಮ್ಮನನ್ನು ಕಳೆದುಕೊಳ್ಳುವಂತೆ ಬೀಸಿದ ಬಿರುಗಾಳಿ ಅವಳ ಪ್ರತಿಯೊಂದು ಆಸೆ ಕನಸುಗಳನ್ನು ನುಚ್ಚು ನೂರು ಮಾಡಿತ್ತು. ಬದುಕುವ ಆಸೆಯನ್ನು ಕಳೆದುಕೊಂಡಿದ್ದಳು ಹುಡುಗಿ. ನಿಮ್ಮ ನಡುವೆ ಈಗ ಏನೇನು ಈ ಸರಿ ಇಲ್ಲ ಒಪ್ಪುವೆ. ಆದರೆ ಸಮಯ ಸರಿದಂತೆ ಎಲ್ಲ ಬದಲಾಗಲೇಬೇಕು, ಆಗುತ್ತೆ ಅನ್ನುವ ನಂಬಿಕೆ ನನಗಿದೆ. ಇನ್ನು ಧ್ವನಿ, ನೀ ಕಳೆದು ಹೋದ ಬದುಕನ್ನು ಮರೆತು ಬಿಡು ಎಂದು ನಾನು ಹೇಳಲಾರೆ. ಇರುವ ಮುಂದಿನ ಬದುಕನ್ನು ನನ್ನ ಒಡಲ ಕೂಸಿನ ನೆನಪಲ್ಲಿ ಬದುಕಬೇಡ ಕಂದ. ಇನ್ನೇನಿದ್ದರೂ ನಿನ್ನ ಬದುಕು ಭಾವ ಎಲ್ಲ ದೃಶ್ ಮಾತ್ರ. ಇಬ್ಬರು ಒಬ್ಬರಿಗೊಬ್ಬರು ಆಸರೆಯಾಗಿ ನೂರು ಕಾಲ ಚೆನ್ನಾಗಿ ಬಾಳಿ ಎಂದಾಗ ಆ ತಾಯಿ ಹೃದಯ ತನ್ನ ಕಂದನ ಸಾವಿಗೆ ಮರುಗದೆ ಒಬ್ಬ ಹೆಣ್ಣಾಗಿ ಯೋಚಿಸಿ ತನ್ನ ಜೀವನದಲ್ಲಿ ಬೆಳಕು ತರಬೇಕೆಂದು ಯೋಚಿಸಿದ ಪರಿಗೆ ಅಳು ಒತ್ತರಿಸಿ ಬತ್ತು. ಅಮ್ಮ ತುಂಬ ನೆನಪಾಗಿ ಬಿಟ್ಟರು. ಪ್ರತಿ ಸಾರಿ ಅತ್ತೆ ಎಂದು ಕರೆಯುತ್ತಿದ್ದವಳು ಅಮ್ಮ ಎನ್ನುತ್ತಾ ಮಗುವಿನಂತೆ ಅವರನ್ನು ಅಪ್ಪಿ ಅಳುತ್ತಿದ್ದೆ. ಅವರು ಸಹ ಕಂಬನಿ ಮಿಡಿದಿದ್ದರು. ಅವಳಿಗೆ ಸುಳ್ಳು ಭರವಸೆ ನೀಡಲಾಗಲಿಲ್ಲ. ಮೌನವಾಗಿಯೇ ಇದ್ದೆ. ಇವನು ಮಾತ್ರ ಈ ಮಗ ಅಮ್ಮನ ನಿರೀಕ್ಷೆಯನ್ನು ಹೊಸಿ ಮಾಡುವುದಿಲ್ಲ ಎನ್ನುತ್ತಾ ಅತ್ತೆ ಮಾವನನ್ನು ತಬ್ಬಿಕೊಂಡ. ಈಗ ದೃಶ್ ಅಪ್ಪ ಅಮ್ಮನನ್ನು ನೋಡಿ ನಾನು ಇನ್ನ ಇವರಿಗೆ ಸೊಸೆ ಎಂದುಕೊಂಡು ಆಶೀರ್ವಾದ ತೆಗೆದುಕೊಂಡೆ. ನಿಜ, ದೃಶ್ ಪರಿಮಳ ಅಮ್ಮನ ಮಗ ಎಂದರೆ ನಂಬಲು ಸಾಧ್ಯವಾಗುವುದಿಲ್ಲ. ಅವರ ಅಳೆದು ತೂಗಿದ ಮಾತುಗಳಲ್ಲಿ ನೂರು ಕಾಲ ಸುಮಂಗಲಿಯಾಗಿರು ಎಂದಾಗ ಇಂಥದ್ದೇ ಹಾರೈಕೆ ನೂರಾರು ಜನರು ಮಾಡಿದ್ದರಲ್ಲವೇ ನನ್ನ ಮತ್ತು ಆದಿತ್ಯನ ಮದುವೆಗೆ. ಆದರೂ ಯಾಕೆ ಆ ಆಶೀರ್ವಾದ ಫಲಿಸಲಿಲ್ಲ ಎಂದುಕೊಂಡೆ. ಬಂದಿರುವವರೆಲ್ಲ ಆಶೀರ್ವಾದ ಮಾಡಿದರು. ಅಷ್ಟರಲ್ಲಿ ಇವನು ಇವತ್ತು ಸಂಜೆಯೇ ಫ್ಲೈಟ್ ದುಬೈಗೆ, ಎಲ್ಲ ತಯಾರಿ ಮಾಡಿಕೊಳ್ಳಿ ಎಂದಾಗ ಕೋಪ ಉಕ್ಕಿ ಬಂತು. ಇಷ್ಟು ತರಾತುರಿಯಲ್ಲಿ ನನ್ನ ಕರೆದುಕೊಂಡು ಹೋಗುತ್ತಿದ್ದಾನೆ. ಮೂರು ಗಂಟನ್ನು ಹಾಕಿದ ಅನುಕ್ಷಣವು ತನ್ನ ಕೈಗೊಂಬೆಯಾಗಿ ಈ ಧ್ವನಿ ಇರಬೇಕೆನ್ನುವ ಹಠ ಇವನದ್ದು. ಅದಕ್ಕೆ ಇಷ್ಟೊಂದು ಅವಸರ ಮಾಡಿ ಹೊರಡಿಸುತ್ತಿದ್ದಾನೆ ಎಂದುಕೊಂಡು ಸಿಟ್ಟಿನಲ್ಲಿ ಅವನನ್ನು ದಿಟ್ಟಿಸಿದೆ. ಇಂಥ ನೋಟಕ್ಕೆಲ್ಲ ಹೆದರುವ ಆಸಾಮಿ ನಾನಲ್ಲ ಎಂದಾಗ ಏನಾದರೂ ಮಾಡಿಕೊ ಎಂದುಕೊಂಡು ಕೋಪದಲ್ಲಿಯೇ ಮೇಲೆ ಹೊರಟೆ. ಅಷ್ಟು ಜನರನ್ನು ನಿರ್ಲಕ್ಷಿಸಿ ಬಲವಂತವಾಗಿ ಕ್ಷಮಿಕಾ ಕೆಲ ಸಮಯದ ನಂತರ ಬಂದು ಕರೆದುಕೊಂಡು ಹೋಗಿ ಊಟಕ್ಕೆ ಕೂರಿಸಿದಳು. ಅದೇ ಹಳೆಯ ಫಾರ್ಮಲ್ಸ್ ಅವತಾರದಲ್ಲಿ ಬಂದು ನನ್ನ ಪಕ್ಕವೇ ಕುಳಿತ. ನಾನು ಎದ್ದೇಳಲು ನೋಡಿದೆ. ಬಲವಂತವಾಗಿ ಕ್ಷಮಿಕಾ ಕೈ ಹಿಡಿದು ಕೂರಿಸಿ, ಪ್ಲೀಸ್ ಅತ್ತಿಗೆ, ಎಲ್ಲ ನೋಡ್ತಾ ಇದ್ದಾರೆ, ಇದು ಒಂದು ಶಾಸ್ತ್ರ ಎಂದಾಗ ಹೋಗಲಿ ಎಂದು ಅವಳ ಪಕ್ಕಕ್ಕೆ ಚೇರ್ ಎಳೆದುಕೊಂಡು ಕುಳಿತೆ. ಅವನು ನನ್ನ ಮುಖವನ್ನು ನೋಡಿ, ನನಗೇನು ಏಡ್ಸ್ ರೋಗ ಅಂಟಿಲ್ಲ, ಆ ರೇಂಜಿಗೆ ತಾವು ಡಿಸ್ಟೆನ್ಸ್ ಮೇಂಟೈನ್ ಮಾಡಲು ಅಗತ್ಯ ಇಲ್ಲ ಎಂದಾಗ, ಏಡ್ಸ್ಗಿಂತ ಡೇಂಜರ್ ನೀನು ಎಂದು ಅವನಿಗೆ ಮಾತ್ರ ಕೇಳಿಸುವಂತೆ ಹೇಳಿದಾಗ, ಇದಕ್ಕೆಲ್ಲ ನೀನು ಬೆಲೆ ಕಟ್ಟಲೇಬೇಕು ಹುಡುಗಿ ಎಂತವ ತನ್ನ ಪಾಡಿಗೆ ತಾನು ತಿನ್ನಲು ಶುರುವಿಟ್ಟ. ಮಧ್ಯದಲ್ಲಿ ನಾನು ಗಮನಿಸಿದ್ದು ಯಾವುದೇ ಸ್ವೀಟ್ಸ್ ಐಟಮ್ಸ್ ಅವನ ಎಲೆ ಅಲಂಕರಿಸಿದ್ದು. ಅದರಲ್ಲಿ ಗೊತ್ತಾಯಿತು ಇವನಿಗೆ ಸ್ವೀಟ್ಸ್ ಎಂದರೆ ಆಗುವುದಿಲ್ಲ ಎಂದು. ಸರಿ ಎಂದು ನನ್ನ ಪಾಡಿಗೆ ನಾನು ಊಟ ಮಾಡಲು ಶುರು ಮಾಡಿದೆ. ಅಲ್ಲೇ ನನ್ನ ಸ್ನೇಹಿತರು ಒಬ್ಬರಿಗೊಬ್ಬರು ತಿನ್ನಿಸಲು ಹೇಳಿದರು. ಕರ್ಮವೇ, ಇದೊಂದು ಬಾಕಿ ಇತ್ತು ಎಂದುಕೊಂಡೆ. ಲೇ ತಿನ್ನಿಸು ಬೇಗ ಎಂದಾಗ ಅವನ ಮುಖದಂತೆ ಗಂಟು ಮೋರೆ ಹೊತ್ತ ಜಾಂಗೀರ್ ಕಂಡಿತು. ತಮಗೆ ಸ್ವೀಟ್ಸ್ ಆಗೋದಿಲ್ಲ ಅಲ್ಲವ ಮಿಸ್ಟರ್ ದೃಶ್, ನಾನು ನಿನಗೆ ಅದನ್ನೇ ತಿನ್ನಿಸಿ ತೀರೋದು ಎಂದುಕೊಂಡು ಜಾಂಗೀರ್ ಕೈಗೆತ್ತಿಕೊಂಡಾಗಲೇ ಅವನ ಮುಖದ ಭಾವವೇ ಹಿಂಗೆ ಹೋಗಿತ್ತು. ಚಿಕ್ಕ ಮಕ್ಕಳು ನನಗಿದು ಬೇಡ ಎನ್ನುವಂತೆ ಮುಖ ಮಾಡುತ್ತವಲ್ಲ ಆಗಿತ್ತು ಅವನ ಮುಖ. ಮಗುವಿಗೆ ಅಮ್ಮ ಊಟ ಮಾಡಿಸಲು ಹೋದಾಗ ಚಂಡಿ ಮಗು ಮುಖದಲ್ಲಿ ನನಗೆ ಬೇಡ ಎನ್ನುವಂತಿತ್ತು,
ಹೇಳುವಂತಿತ್ತು. ಇತ್ತ ನನ್ನ ಸ್ನೇಹಿತರು ಧ್ವನಿ ಇನ್ನು ಪಕ್ಕಕ್ಕೆ ಕುಳಿತುಕೊಳ್ಳಿ ಎಂದಾಗ ವಿಧಿಯಿಲ್ಲದೆ ಚೇರ್ ಸರಿಸಿ ಅವನ ಪಕ್ಕದಲ್ಲಿ ಕುಳಿತೆ. ಅವನ ಬಾಯಿ ಬಳಿ ಜಹಾಂಗೀರ್ ತೆಗೆದುಕೊಂಡು ಹೋದಾಗ ನನಗಷ್ಟೇ ಕೇಳುವಂತೆ, ಹೇ, ನನಗೆ ಸ್ವೀಟ್ಸ್ ಅಂದರೆ ಆಗೋದಿಲ್ಲ ಅಂತ ಗೊತ್ತಿಲ್ವಾ, ಅದನ್ನು ನೀನೇ ತಿನ್ಕೋ, ನನಗೆ ಬೇಡ ಎಂದಾಗ ಅವನ ಸ್ವಲ್ಪ ಹೊತ್ತಿನ ಮುಂಚೆ ಹೇಳಿದ ಡೈಲಾಗ್ ಅವನಿಗೆ ತಿರುಗಿಸಿ ಹೇಳಿದ್ದೆ. ಇನ್ನು ಮುಂದೆ ಹಾಗೇನೆ, ನೀನು ಬಯಸಿದ್ದು ನಿನಗೆ ಸಿಗಲ್ಲ ಅಥವಾ ಆಸೆ ಪಡುವುದು ನಿನಗೆ ಸಿಗುತ್ತದೆ ಎಂದರೆ ಮರೆತು ಬಿಡು ದೃಶ್. ನೀನು ಯಾವುದನ್ನು ಅತಿಯಾಗಿ ದ್ವೇಷ ಮಾಡುತ್ತೀಯ ಅದೇ ನಿನ್ನ ಪಾಲಿಗೆ ಧ್ವನಿ ಕೊಡುವುದು ಎನ್ನುತ್ತಾ ಅವನ ಬಾಯಿಗೆ ಇಟ್ಟಾಗ ನಿನ್ನನ್ನು ಒಂದು ಕೈ ನೋಡಿಕೊಳ್ಳುತ್ತೇನೆ ಎನ್ನುತ್ತಾ ಮುಖ ಕಿವಿಚಿಕೊಳ್ಳುತ್ತಾ ಅದನ್ನು ಸ್ವಲ್ಪವೇ ತಿಂದ. ಕ್ಷಮಿಕಾ, ಅಣ್ಣ ನೀನು ತಿನ್ನಿಸು ಎಂದಳು. ಅದೇ ಅವಕಾಶಕ್ಕಾಗಿ ಕಾಯುತ್ತಿದ್ದ ಎನ್ನುವಂತೆ ನನ್ನ ಎಲೆಯಲ್ಲಿದ್ದ ಸ್ವೀಟ್ಸ್ ತೆಗೆದು ಪೂರ ನನ್ನ ಬಾಯಿಗೆ ತುರುಕಿದ. ಬಾಯಿ ತುಂಬ ತುಂಬಿಕೊಂಡಿದ್ದೆ, ನುಂಗಲು ಕಷ್ಟವಾಗುತ್ತಿತ್ತು. ಕಷ್ಟಪಟ್ಟು ಜಿಗಿಯುತ್ತಾ ಕೋಪದಲ್ಲಿ ಅವನ ಮುಖವನ್ನು ನೋಡಿದೆ. ಸ್ವಲ್ಪ ಹೊತ್ತಿನ ಹಿಂದೆ ಯಾರೋ ಏಡ್ಸ್ ಅಂದರು, ಈಗ ನನ್ನ ಹೆಂಜಲು ತಿನ್ನುತ್ತಿದ್ದಾರೆ, ನೋಡೋಣ ಏನಾಗುತ್ತದೆ ಎಂದಾಗ ಕೋಪ ಬಂದಿತು. ಹೊಟ್ಟೆ ತುಂಬುವ ತನಕ ನಾನಾಯಿತು ನನ್ನ ಊಟ ಆಯಿತೆ ಹೊರತು ಅವನ ಕಡೆ ತಿರುಗಿ ಸಹ ನೋಡಲ್ಲ. ಅದೇಗೆ ನನ್ನ ಪ್ರತಿತಂತ್ರಕ್ಕೆ ತಿರುಮಂತ್ರ ಇದ್ದೇ ಇರುತ್ತದೆ ಇವನ ಬಳಿ ತಿಳಿದಿಲ್ಲ ಚಾಲಾಕಿ ಎಂದುಕೊಂಡು ಕೈ ತೊಳೆದು ರೂಮ್ ಕಡೆ ಹೋಗುತ್ತಿದ್ದೆ. ಹಲೋ ಏ ಹುಡುಗಿ ಎನ್ನುತ್ತಾ ತಡೆದು ನಿಂತ. ಏನು ಎನ್ನುತ್ತಾ ಮುಖ ನೋಡಿದೆ. ಈಗ ಹೋಗಿ ಆರಾಮಾಗಿ ನಿದ್ದೆ ಮಾಡಬಹುದು ಎಂದುಕೊಳ್ಳಬೇಡ, ನಿನಗೆ ಕೇವಲ 2 ಗಂಟೆ ಅಷ್ಟೇ ಟೈಮ್.
ಏನೇನು ಪ್ಯಾಕ್ ಮಾಡಿಕೊಳ್ಳಬೇಕು ಅಷ್ಟನ್ನು ಪ್ಯಾಕ್ ಮಾಡಿಕೊ. ಸಂಜೆ ಫ್ಲೈಟ್ ಅಂತ ಹೇಳಿದ್ದು ಮನೆಯವರಿಗೆ. ನಾವು ಅವರಿಗಿಂತ ಸ್ವಲ್ಪ ಮುಂಚೆ ಹೊರಡುತ್ತಿದ್ದೇವೆ. ನನಗೆ ಸ್ವಲ್ಪ ಕೆಲಸ ಇದೆ. ಇಲ್ಲಿ ನಿನ್ನ ಜೊತೆ ಆಟ ಆಡಿಕೊಂಡು ಕಾಲಹರಣ ಮಾಡೋಕ್ಕೆ ತಯಾರಿಲ್ಲ ನಾನು. ಆದಷ್ಟು ಬೇಗ ನಿನ್ನ ವಸ್ತುಗಳನ್ನು ಪ್ಯಾಕ್ ಮಾಡಿಕೊಂಡು ರೆಡಿಯಾಗಿರು ಎಂದಾಗ ದೊಡ್ಡ ಕಲ್ಲು ತೆಗೆದು ಇವನ ತಲೆ ಮೇಲೆ ಹಾಕುವಷ್ಟು ಸಿಟ್ಟು ಬಂದಿತು. ಮನೆಯವರಿಗೆ ಸಂಜೆ ಫ್ಲೈಟ್, ನಾವಿಬ್ಬರು ಮಾತ್ರ. ಅದಕ್ಕೂ ಮುನ್ನ ಹೊರಡುವ ಮರ್ಮವಾದರೂ ಏನು? ನನ್ನನ್ನು ಗೋಳು ಹಿಡುವುದಕ್ಕೆ ಇರುವ ಸಣ್ಣ ಅವಕಾಶವನ್ನು ಇವನು ಬಿಡುವುದಿಲ್ಲವೇ ಎಂದುಕೊಂಡೆ. ನಿನಗೆ ಅಷ್ಟೊಂದು ಸಮಯದ ಅಭಾವ ಇದ್ದರೆ ಈಗಲೇ ಹೊರಡಬಹುದು. ನನಗೇನು ಅಡ್ಡಿ ಇಲ್ಲ. ನಾನು ಅತ್ತೆ ಮಾವನವರ ಜೊತೆಯೇ ಬರುತ್ತೇನೆ. ನಿನ್ನ ಜೊತೆ ಬರುವುದಕ್ಕೆ ನನಗೆ ಯಾವ ಆಸೆಯೂ ಇಲ್ಲ ಅಂದಾಗ ದರದರ ಕೈ ಹಿಡಿದು ನನ್ನ ಕೋಣೆಗೆ ಎಳೆದುಕೊಂಡು ಹೋಗಿ ಗೋಡೆಗೆ ಹೊರಗಿಸಿ ನಿಲ್ಲಿಸಿದ. ಕಣ್ಣುಗಳು ಕೆಂಪಾಗಿ ನನ್ನತ್ತ ಬೀರಿದ ದೃಷ್ಟಿಗೆ ಅದರ ತಾಪದಲ್ಲಿ ಬೆಂದು ಹೋಗುವೇನೋ ಎನ್ನುವಷ್ಟು ಹೆದರಿ ಹೋಗಿದ್ದೆ. ಈ ಮನುಷ್ಯ ಯಾವಾಗ ಹೇಗೆ ಎಂದು ತಿಳಿದಿಲ್ಲ. ಈ ಬಾರಿ ಅವನ ಎಡಗೈ ನನ್ನ ನಡುವಿನ ಸೂಕ್ತ ಸಂಕೊಲೆಯಂತೆ ಸುತ್ತಿಕೊಂಡಿತು. ಇಬ್ಬರ ಮಧ್ಯೆ ಇದ್ದಿದ್ದು ಕೊಂಚ ಅಂತರವಷ್ಟೇ. ನಿನ್ನೆಲ್ಲ ಹಠ ಮೊಂಡುತನ ಎಲ್ಲವೂ ಈ ಊರಿನಲ್ಲೇ ಬಿಟ್ಟು ಬಾ ಮಿಸಸ್ ದೃಶ್. ತಾಳಿ ಕಟ್ಟಿರುವುದು ನಿನ್ನನ್ನು ಬಿಟ್ಟು ಹೋಗುವುದಕ್ಕೆ ಅಲ್ಲ, ಜೊತೆಯಲ್ಲಿ ಕರೆದುಕೊಂಡು ಹೋಗುವುದಕ್ಕೆ ಎಂದವನ ಬಿಸಿ ಉಸಿರಿನ ಶಾಖ ತಟ್ಟದೇ ಇರಲಿಲ್ಲ. ಈ ಕ್ಷಣದಿಂದ ನಿನ್ನನ್ನು ಎಳೆದುಕೊಂಡು ಹೋದರೂ ನನ್ನನ್ನು ಕೇಳುವವರು ಯಾರಿಲ್ಲ. ಆದರೂ ವಿನಯದಿಂದ ಹೇಳಿದರೆ ಬಗ್ಗುವ ಜಾತಿಯಲ್ಲ ನಿನ್ನದು. ಲಗೇಜ್ ಸಮೇತ ನೀನು ತಯಾರಾಗಿರಬೇಕು. ಇದನ್ನು ಆರ್ಡರ್ ಅಂತ ತಿಳಿದುಕೊಂಡರೂ ಪರವಾಗಿಲ್ಲ, I don't care. ಇನ್ನೇನು ಹೇಳದೆ ಕೇಳದೆ ನನ್ನ ಜೊತೆ ಹೊರಟು ಬಾ ಅಷ್ಟೆ. ಇಲ್ಲವಾದರೆ ನಿನ್ನ ತವರಿನ ನಂಟು ಇವತ್ತಿಗೆ ಕೊನೆ, ನೆನಪಿರಲಿ. ಮತ್ತೆ ನಿನ್ನ ತವರನ್ನು ಯಾವತ್ತೂ ಕಾಣುವ ಆಸೆ ಇಟ್ಟುಕೊಳ್ಳಬೇಡ. ಏನು ಮಾಡುತ್ತೀಯ ನೀನೇ ಯೋಚಿಸು ಎನ್ನುತ್ತಾ ಹೊರಟು ಬಿಟ್ಟ. ಇತ್ತ ಸಂದಿಗ್ಧ ಸ್ಥಿತಿಯಲ್ಲಿ ನಾನು ಸಿಲುಕಿದೆ. ತವರನ್ನು ತೊರೆದು ಹೋಗಲೇ ಇಷ್ಟು ಹಿಂಸೆ ಆಗುತ್ತಿರಬೇಕಾದರೆ ಶಾಶ್ವತವಾಗಿ ಇಲ್ಲಿಗೆ ಬರುವ ಅವಕಾಶವನ್ನು ಕಸಿಯುವ ಯೋಜನೆ ಇದೆ ಎಂದು ತಿಳಿದಾಗ ದುಃಖ ಹುಮ್ಮಳಿಸಿ ಬಂತು. ಅವನು ಹೇಳಿದಂತೆ ಮಾಡದಿದ್ದರೆ ನಿಜಕ್ಕೂ ನನ್ನ ತವರು ಎಂದು ಮರೆಯುವ ಸ್ಥಿತಿ ಬರುವುದರಲ್ಲಿ ಎರಡನೇ ಮಾತಿಲ್ಲ. ಅಲ್ಲೇ ಕುಸಿದು ಕುಳಿತವಳು ಕೆಲ ಹೊತ್ತಿನ ನಂತರ ಅವನ ಮಾತಿನಂತೆ ಎಲ್ಲವನ್ನೂ ಜೋಡಿಸಿಕೊಳ್ಳಲು ಶುರು ಹಚ್ಚಿದೆ. ಅಪ್ಪ ಅಮ್ಮನ ಫೋಟೋ ತೆಗೆದುಕೊಂಡೆ. ಆದಿತ್ಯ ಫೋಟೋ ಗೋಡೆಯ ಮೇಲೆ ಮಂದಹಾಸ ಬೀರುತ್ತಾ ನಿಂತಿತ್ತು. ಕೊನೆಯ ಬಾರಿ ಕ್ಷಮಿಸಿಬಿಡು ಆದಿತ್ಯ, ನಿನ್ನ ಗೆಳೆಯನ ಮೋಸದ ಜಾಲಕ್ಕೆ ಮೊದಲು ನೀನು ಬಲಿಯಾದೆ. ಈಗ ಅದರಲ್ಲಿ ನನ್ನನ್ನು ಸಿಕ್ಕಿಸಿದ್ದಾನೆ ಈ ಗೋಮುಖ ವ್ಯಾಘ್ರ. ಒಂದು ಜೀವದ ಬೆಲೆ ಗೊತ್ತಾ ಏನೆಂದು ತಿಳಿಸಿ ತೀರುತ್ತೇನೆ ಅವನಿಗೆ ಎನ್ನುತ್ತಾ ಅವನ ಫೋಟೋವನ್ನು ಎದೆಗವಚಿಕೊಂಡು ಕಮ್ಮನಿ ಮಿಡಿದೆ. ಕೆಲ ಹೊತ್ತಿನ ನಂತರ ಎಲ್ಲ ತಯಾರಿಯೂ ಮುಗಿದಿತ್ತು. ನನ್ನದಾಯಿತು ಎನ್ನುತ್ತಾ ಎರಡು ಟ್ರಾಲಿ ಬ್ಯಾಗ್ ತಂದು ಅವನ ಮುಂದಿರಿಸಿ ಮುಖ ತಿರುಗಿಸಿದೆ. ಮದುವೆ ಸೀರೆಯನ್ನು ತೆಗೆದಿಟ್ಟು ತಿಳಿ ನೀಲಿ ಬಣ್ಣದ ಸೀರೆಯನ್ನು ಉಟ್ಟಿದೆ.
ಯಾವುದೋ ಫೋನಿನಲ್ಲಿ ಮಾತನಾಡುತ್ತಿದ್ದ ಆಸಾಮಿ ನನ್ನನ್ನು ವಿಚಿತ್ರವಾಗಿ ನೋಡುತ್ತಾ ಕಳೆದು ಹೋದ. ಕೈಲಿದ್ದ ಜಾರುತ್ತಿದ್ದ ಫೋನ್ ನಾನೇ ಸಂಭಾಳಿಸಿದೆ. ಆದರೂ ಜಗದ ಪರಿವಿಲ್ಲ ಈ ದೃಷ್ಟಿಗೆ. ಓಯ್ ದುರ್ವಾಸಮುನಿ ಎನ್ನುತ್ತಾ ಗಂಟಲು ಜೋರು ಮಾಡಿದಾಗಲೇ ನಾನೇನು ನೋಡಿಲ್ಲ ಎನ್ನುತ್ತಾ ದೃಷ್ಟಿ ಕದಲಿಸಿಬಿಟ್ಟ. ಇಷ್ಟು ಹೊತ್ತು ನುಂಗುವಂತೆ ನೋಡುತ್ತಾ ಈಗ ಡೈಲಾಗ್ ಬೇರೆ, ಡಬ್ಬ ಫೆಲೋ ಎಂದುಕೊಂಡೆ ಎಂದು ನಾ ಹೊರಟೆ ಎನ್ನುತ್ತಾ ಅವನ ಕೈಗೆ ಅವನ ಫೋನ್ ಕುಕ್ಕಿ ಮುನ್ನಡೆದೆ. ಪರಿಮಳ ಅಮ್ಮ ಬಂದು, ನನಗೇನು ಗೊತ್ತಿರಲಿಲ್ಲ ಕಂದ, ಇವನು ನೋಡಿದರೆ ನೀವಿಬ್ಬರು ಸ್ವಲ್ಪ ಬೇಗ ಹೋಗುತ್ತಿದ್ದೀರಾ ಅನ್ನುತ್ತಿದ್ದಾನೆ. ನಮ್ಮ ಫ್ಲೈಟ್ ಟಿಕೆಟ್ ಸಂಜೆಗೆ ಬುಕ್ ಆಗಿದೆ, ಆದಷ್ಟು ಬೇಗ ಬರುತ್ತೇವೆ, ನೀವು ಹುಷಾರು ಎಂದಾಗ ಅವರ ಬಾಯಿಯನ್ನು ಮುಚ್ಚಿಸಿದ್ದಾನಲ್ಲ ಕಪಟಿ ಎಂದುಕೊಂಡೆ. ಇಲ್ಲಿಂದ 190 ಕಿಲೋಮೀಟರ್ ದೂರದಲ್ಲಿ ಏರ್ಪೋರ್ಟ್ ಇರುವುದರಿಂದ ಅಲ್ಲಿಯ ತನಕ ಕಾರಲ್ಲಿ ಡ್ರಾಪ್ ಮಾಡುವೆ ಎಂದು ಸಂತೋಷ್ ಹೇಳಿದ. ಇವನು ಮಾತ್ರ ನಿರಾಕರಿಸಿದ. ನಾನೇ ಡ್ರೈವ್ ಮಾಡಿಕೊಂಡು ಹೋಗುವೆ, ಅನಂತರ ಕಾರ್ ಮತ್ತೆ ಮನೆ ತಲುಪಿಸುವ ಜವಾಬ್ದಾರಿ ನನ್ನದು. ನನ್ನ ಗಾರ್ಡ್ ನಿನಗೆ ಸಹಾಯ ಮಾಡುತ್ತಾನೆ ಎಂದಾಗ ಇನ್ನು ಯಾವ ಹೊಸ ನಾಟಕ ಶುರು ಇದು ಪೀಠಿಗೆ ಎಂದುಕೊಂಡೆ. ನಿಮಿಷದಲ್ಲಿ ನನ್ನೆಲ್ಲ ಲಗೇಜ್ ಡಿಕ್ಕಿಗೆ ಸೇರಿಸಿದ. ಎಲ್ಲರಿಗೂ ಕೈ ಬೀಸಿ ಕೊನೆಯ ಬಾರಿ ನನ್ನ ತವರು ಮನೆಯನ್ನು ಕಣ್ತುಂಬಿಕೊಂಡೆ. ಇಲ್ಲೇ ಅಲ್ಲವೇ ನಾನು ಹಾಡಿ ಬೆಳೆದಿದ್ದು. ಆ ಪ್ರಯತ್ನವಾಗಿ ಜಾರುತ್ತಿದ್ದ ಕಣ್ಣೀರನ್ನು ತಡೆಯಲಾಗಲಿಲ್ಲ. ಮತ್ತೆ ಇಲ್ಲಿ ಬರುವ ಆಶಾಭಾವನೆ ಇಲ್ಲ, ನೋಡುವ ವಿಧಿಲೀಲೆ ಎಂದುಕೊಂಡು ಗಾಡಿ ಹತ್ತಿ ಕೈ ಬೀಸಿದೆ. ಗಾಳಿ ವೇಗದಲ್ಲಿ ಸಂಚರಿಸುತ್ತಿತ್ತು ಕಾರ್ ಇವನ ಕೈಚಳಕದ ಲೀಲೆಯಿಂದ. ಕಿಟಕಿ ತೆರೆದು ಕಣ್ಣು ತುಂಬಿಕೊಂಡು ಹೊರಟಿದ್ದೆ. ಸ್ವಲ್ಪ ದೂರ ಸಾಗಿದ ನಂತರ ಕಣ್ಮುಚ್ಚಿ ಸೀಟಿಗೆ ಹೊರಗಿದೆ. ಅವನು ಸಹ ಮೌನಕ್ಕೆ ಜಾರಿಬಿಟ್ಟಿದ್ದ. ಸ್ವಲ್ಪ ದೂರ ದಾಟಿ ಬಂದ ನಂತರ ಯಾವುದೋ ಫೋನ್ ಕಾಲ್ ಬಂದು ಗಾಡಿ ನಿಲ್ಲಿಸಿದ. ನನ್ನತ್ತ ತಿರುಗಿ ನಾವು ಮನೆಯವರ ಜೊತೆ ಸಂಜೆ ಫ್ಲೈಟ್ಗೆ ಹೋಗೋಣ ಎನ್ನುತ್ತಾ ಕಾರ್ ರಿವರ್ಸ್ ಮಾಡಿದ. ಇವನಿಗೇನಾದರೂ ಹುಚ್ಚ ಎಂದುಕೊಂಡೆ. ಅವಸರವಾಗಿ ನನ್ನನ್ನು ಹೊರಡುವಂತೆ ಹೇಳಿ ಈಗ ವಾಪಸ್ ಮನೆ ಕಡೆ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ತೆಗೆದು ನಾಲ್ಕು ಬಾರಿಸುವಷ್ಟು ಕೋಪ ಬಂದಿತು. ಆದರೆ ಅವನ ಗಾಡಿ ನಿಂತಿದ್ದು ಗುಡ್ಡದ ಹತ್ತಿರ. ಕಣ್ಣರಳಿಸಿ ಅವನನ್ನು ನೋಡುತ್ತಿದ್ದೆ, ಇದ್ಯಾಕೆ ಎಂಬಂತೆ. ಹಾಗೆಲ್ಲ ನೋಡಬೇಡ ಎಂದಾಗ ನಾನು ಇದ್ಯಾಕೆ ಇಲ್ಲಿ ನಿಲ್ಲಿಸಿದ್ದು ಎಂದೆ. ಇನ್ಯಾಕೆ, ನೆನ್ನೆ ಕಳ್ಳಬೆಕ್ಕಿನ ಥರ ಓಡಿ ಹೋಗುತ್ತಿದ್ದಾಗ ಗದರಿಸಿಬಿಟ್ಟೆ, ಅದಕ್ಕೆ ಅದೆಷ್ಟು ಶಾಪ ಹಾಕಿದ್ದೀಯಾ, ಆ ದೇವರೇ ಬಲ್ಲ. ಹೇಗಿದ್ದರೂ ಇನ್ನು ಮೇಲೆ ದುಬೈ ವಾಸ ಅಲ್ಲವಾ, ಹೋಗು, ಕೊನೆಯ ಬಾರಿ ಈ ಗುಡ್ಡವನ್ನು ಹತ್ತಿ ಬಾ, ಲಾಸ್ಟ್ ಚಾನ್ಸ್, ಮತ್ತೆ ಕೇಳಿದರೂ ಸಿಗುವುದಿಲ್ಲ. ಇನ್ನು 2 ಗಂಟೆ ಟೈಮ್ ಇದೆ, ವಾಪಸ್ ಮನೆಗೆ ಹೋದರೆ 108 ಪ್ರಶ್ನೆ ಕೇಳುತ್ತಾರೆ. ಏರ್ಪೋರ್ಟ್ನಲ್ಲಿ ಸಿಕ್ಕಾಗ ಏನಾದರೂ ಸಾಬೂಬು ಹೇಳಿದರೆ ಆಯಿತು, ಕೊನೆಯ ಅವಕಾಶ, ಹೋಗುವುದಾದರೆ ಹೋಗು ಎಂದಾಗ ಅವನ ತಲೆಗೆ ಪೆಟ್ಟಾಗಿ ಮತಿಭ್ರಮಣೆ ಆಯ್ತಾ ಎಂದುಕೊಂಡೆ. ಏನು ನನ್ನನ್ನು ಹಾಗೆ ನೋಡುತ್ತಿದ್ದೀಯಾ, ಹೋಗೋದಿಲ್ಲವಾ, ಸರಿ ನಡಿ ಮನೆ ಕಡೆ ಹೋಗೋಣ ಎಂದಾಗ ಬೇಡ ಬೇಡ ಹೋಗ್ತೀನಿ ಹೋಗ್ತೀನಿ ಎಂದುಕೊಂಡು ಒಂದೇ ಉಸಿರಿಗೆ ಕಾರಿಂದ ಹೊರಗೆ ಇಳಿದು ನೋಡಿದೆ. ಇನ್ನೆಲ್ಲಿ ಈಗ ಬೇಡ ಎಂದರೆ ಹಾಗೆ ಗಳಿಗೆಯಲ್ಲಿ ತನ್ನ ಮನಸ್ಸು ಬದಲಿಸಿ ಬಿಡುವನು ಎಂಬ ಭಯದಲ್ಲಿ ಹಾಗೆ ಇಳಿದಿದ್ದೆ. ಮನಸ್ಸು ಗುಡ್ಡದ ಮಂಟಪವನ್ನು ಬಯಸುತ್ತಿತ್ತು. ಬಿರಬಿರನೆ ಹೋಗಲು ನೋಡಿದಾಗ ಅವನು ಕೂಡ ನನ್ನ ಹಿಂದೆ ಬಂದ. ನೀನು ಕೂಡ ಬರುತ್ತೀಯಾ ಎಂದೆ. ಒಬ್ಬ ಬೆಸೆದು. ಅವನು ಬರುವುದಾದರೆ ನಾನು ಹೋಗುವುದಿಲ್ಲ, ನಿನ್ನ ಹಿಂದೆ ಬರುವುದಕ್ಕೆ ನನಗೆ ಸಮಯ ಇಲ್ಲ, ತಗೋ ಎನ್ನುತ್ತಾ ಫೋನ್ ಕೈಲಿಟ್ಟ. ತಲೆಗೆ ಅಷ್ಟೊಂದು ಕೆಲಸ ಕೊಡಬೇಡ. ಕ್ಷಮಿಕಾ ಹೊರಡಬೇಕಾದರೆ ಅತ್ತಿಗೆ ಮರೆತು ಹೋಗಿದ್ದಾರೆ, ಅವರಿಗೆ ಇದನ್ನು ಕೊಡು ಎಂದು ಕೊಟ್ಟಳು. ತಗೊಳಮ್ಮ ತಾಯಿ ನಿನ್ನ ಫೋನ್ ಎನ್ನುತ್ತಾ ಕೈಗಿಟ್ಟು ದಿಟ್ಟಿಸಿದೆ. ಅವತ್ತಿನಂತೆ ನೀನು ಕದ್ದು ಬರುವುದಾದರೆ ನಾನು ಹೋಗುವುದೇ ಇಲ್ಲ ಎಂದೆ. ಎರಡು ಕೈ ಜೋಡಿಸಿ ನಿನ್ನ ಹಿಂದೆ ನಾನು ಬರುವುದಿಲ್ಲ, ದಯಮಾಡಿ ಹೋಗಿ ಬೇಗ, ಇನ್ನೆರಡು ಗಂಟೆ ಅಷ್ಟರಲ್ಲಿ ವಾಪಸ್ ಬಂದರೆ ಸಾಕು ಎಂದಾಗ ಅಲ್ಲೇ ಕುಣಿದಾಡುವಷ್ಟು ಖುಷಿಯಾಯಿತು. ಕಾಲು ಗಂಟೆ ಸಾಕು ನನ್ನ ಮನಸ್ಸು ಹಗುರಾಗಲು ಈ ಬೆಟ್ಟದಲ್ಲಿ. ಇನ್ನು ಈ ಜಮದಗ್ನಿ ಬರಾಬರಿ 2 ಗಂಟೆ ನನಗಾಗಿ ಕೊಟ್ಟಿದ್ದಾನೆ ಎಂದ ಮೇಲೆ ಬಿಡುವುದುಂಟೆ? ಮೂತಿ ತಿರುಗಿಸಿ ಒಂದೇ ಉಸಿರಿಗೆ ಗುಡ್ಡದ ಮಂಟಪದ ಕಡೆಗೆ ಓಡಲು ಶುರು ಮಾಡಿದೆ. ಅದೆಂಥ ಮನತಣಿಸುವ ಭಾವ ಗೊತ್ತಾ? ತಂಪಾಗಿ ಬೀಸುವ ಗಾಳಿಯೊಡನೆ ಪೈಪೋಟಿಗೆ ಬಿದ್ದ ಹಾಗೆ ಓಡುತ್ತಿರುವ ಕಾಲ್ಗಳು, ಗೆಜ್ಜೆಯ ಸದ್ದು, ಅದರೊಂದಿಗೆ ಸುತ್ತಲಿನ ಹಕ್ಕಿಗಳ ಕಲರವ ಬೆರೆತು ಒಂದು ವಿವರಿಸಲಾರದ ಸಂತೃಪ್ತ ಭಾವ ತಂದಿತು. ಕೈಲಿದ್ದ ಸಾಲು ಬೇಳೆಗಳು ನನ್ನನ್ನು ಇನ್ನೂ ಉತ್ಸಾಹಕ್ಕೆ ದೂಡಿದಂತೆ ಚಪ್ಪಾಳೆ ತಟ್ಟುತ್ತಿದ್ದಂತೆ ಮಂಟಪದ ಸನಿಹ ಬಂದ ಮೇಲೆ ಕೈಗಳು ತಾನಾಗಿ ಅಲ್ಲಿರುವ ಪ್ರತಿಯೊಂದು ಕಂಬಗಳನ್ನು ಮುಟ್ಟಿ ತನ್ನ ಚಿಕ್ಕ ವಯಸ್ಸಿನಿಂದ ಆಟ ಆಡಿದ ಜಾಗವನ್ನೆಲ್ಲ ಬೆಟ್ಟದಲ್ಲಿ ನೋಡಿ ಜೋರಾಗಿ ಕೂಗಿ ನನ್ನ ಮನದ ಅಷ್ಟು ಭಾವವನ್ನು ಒಂದು ಕಂಬಕ್ಕೆ ಹೊರಗಿ ಕುಳಿತು ಮನಬಿಚ್ಚಿ ಹೇಳಿದ್ದೆ. ಅಷ್ಟರಲ್ಲಿ ಸಮಯ ಸರಿದು ಹೋಗಲು ಪ್ರಾರಂಭಿಸಿತ್ತು. ಕೈಯಲ್ಲಿದ್ದ ಗಡಿಯಾರ ನೋಡಿಕೊಂಡೆ. ಅವನು ಕೊಟ್ಟ ಗಡುವು ಮುಗಿಯಲು ಇನ್ನೂ 15 ನಿಮಿಷ ಇತ್ತು. ಒಂದು ಭಾವಪೂರ್ವಕ ವಿದಾಯವನ್ನು ಗುಡ್ಡದ ಮಂಟಪದ ಕಂಬವನ್ನು ಅಪ್ಪಿ ಹೇಳಿ ಬಂದಿದ್ದೆ. ಗುಡ್ಡವನ್ನು ಹಿಡಿಯುವಾಗ ಕಣ್ಣುಗಳು ತಿರುಗಿ ಅದೆಷ್ಟು ಬಾರಿ ವಿದಾಯ ಹೇಳಿದ್ದವೋ ನಾ ಕಾಣೆ. ತಿರುಗಿ ಬಂದಾಗ ಅವನು ಇರಲಿಲ್ಲ. ನೋಡಿದಾಗ ಗುಡ್ಡದ ಹಿಂದಿನ ಕಾಲುದಾರಿಯಿಂದ ಇಳಿದು ಬಂದ. ನನಗೆ ಅನುಮಾನ, ಅಲ್ಲಿಗೇನಾದರೂ ಬಂದಿದ್ದನ ಎಂದು. ಕೈಲಿದ್ದ ಸಿಗರೇಟ್ ತೋರಿಸಿದಾಗ ದುರ್ವಾಸಮಿನಿ ಎಂದು ಬೈದು ಕಾರ್ ಹತ್ತಿ ಕುಳಿತೆ. ಎಲ್ಲರೂ ಏರ್ಪೋರ್ಟ್ ತಲುಪಿದೆವು. ಅವನು ಏನನ್ನೋ ನೆಪ ಹೇಳಿ ಪರಿಸ್ಥಿತಿ ತಣ್ಣಗಾಗಿಸಿದ್ದ. 2 ಗಂಟೆಯಲ್ಲಿ ದುಬೈ ತಲುಪಿದ್ದೆವು. ಅಲ್ಲಿ ಇಡೀ ಕದಂಬ ಕುಟುಂಬವೇ ನನ್ನನ್ನು ಸ್ವಾಗತಿಸಲು ಸಜ್ಜಾಗಿತ್ತು. ಎಲ್ಲರೂ ನನ್ನ ಮನೆ ತುಂಬಿಸಿಕೊಂಡು ಹಾಲಿನಲ್ಲಿ ಇದ್ದ ಬೃಹತ್ ಫೋಟೋದಲ್ಲಿ ಇವನು ಮತ್ತೆ ಆದಿತ್ಯ ಇದ್ದಿದ್ದು ಕಂಡು ತೇವವಾದವು ಕಣ್ಣುಗಳು. ಅದೇ ಕೊಂಕನ್ನು ಮುಂಜಾಗುತ್ತಿತ್ತು. ಕೊನೆಯದಾಗಿ ಕಣ್ಣು ಮುಚ್ಚಿಕೊಂಡು ಕಂಡಿದ್ದು ದೃಶ್ಯ ಆತಂಕಭರಿತ ಕಣ್ಣುಗಳಷ್ಟೇ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.